ಎಲ್ಲರಿಗೂ ನಮಸ್ಕಾರ. ಹನ್ನೆರಡು ವರ್ಷ ಆದ್ರೇನು ಇನ್ನು ನಮ್ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯನೂ ಸಿಗ್ಲಿಲ್ಲ. ಯಾರು ಅದ್ರ ಬಗ್ಗೆ ಧ್ವನಿ ಎತ್ತುವಂತ ಮಾಧ್ಯಮಗಳು ಇಲ್ಲ, ಹೋರಾಟಗಾರರು ಇಲ್ಲ. ಆದ್ರೂ ಒಂದು ಶಕ್ತಿ ದೇವತೆ ಆಗಿ ಕೂತಿದ್ದಾಳೆ ಸೌಜನ್ಯ. ಇನ್ನು ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ ರಕ್ಷಿಸ್ತಾ ಇದ್ದಾಳೆ. ಇನ್ನು ಎಷ್ಟು ಜನ ಹೆಣ್ಣು ಮಕ್ಕಳು ಅತ್ಯಾಚಾರ ಕೊಲೆಗೆ ಬಲಿ ಆಗ್ತಾ ಇದಾರೋ ಅವ್ರಿಗೆಲ್ಲರಿಗೂ ಸಹ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಪ್ರತಿ ವರ್ಷ ನಾನು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದೆ. ಈಗ ಎರಡು ವರ್ಷದಿಂದ ನನ್ ಸೌಜನ್ಯ ಯಾವಾಗ ನನ್ನ ಮನೆಗೆ ನನ್ನ ತಂಗಿ ಆಗಿ ಬಂದ್ಲು, ಅವಳಲ್ಲಿ ಒಂದು ಪಾಸಿಟಿವ್ ಒಂದು ಪವರ್ ಇದೆ. ಸೊ ಆವಾಗಿಂದ ನಾನು ಪ್ರತಿ ವರ್ಷನೂ ನನ್ನ ಬರ್ತ್ಡೇಗೆ ನನ್ನ ತಂಗಿ ಸೌಜನ್ಯ ಹತ್ರ ಬರ್ತೀನಿ. ಹುಟ್ಟು ಹಬ್ಬ ಆಚರಣೆ ಇದೆಲ್ಲ ಇದ್ದಿದ್ದೆ. ಆದ್ರೆ ನ್ಯಾಯ, ನೀತಿ, ಧರ್ಮ, ಸತ್ಯಕ್ಕೆ ಜಯ ಸಿಗ್ಲೇಬೇಕು ಅಂದ್ರೆ ನಾವೆಲ್ಲರೂ ಹೋರಾಟ ಮಾಡ್ಲೇಬೇಕು. ನನ್ನ ತಂಗಿಗೆ ಸೌಜನ್ಯಗೆ ಎಲ್ಲಿವರೆಗೂ ನ್ಯಾಯ ಸಿಗೋದಿಲ್ವೋ ಅಲ್ಲಿವರೆಗೂ ನಾನು ಹೋರಾಟ ಮಾಡ್ತಾನೆ ಇರ್ತೀನಿ. ಅವಳ ಬಗ್ಗೆ ನಾನು ಧ್ವನಿ ಎತ್ತಾನೆ ಇರ್ತೀನಿ. ಆದಷ್ಟು ಬೇಗ ಇವಳಿಗೆ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಎಷ್ಟು ಜನ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಕೊಲೆಗೆ ಬಲಿ ಆಗಿದಾರೋ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ಲಿ. ನಮ್ ರಾಜ್ಯದಲ್ಲಿ ಪ್ರತಿನಿತ್ಯ ಪ್ರತಿದಿನ ಅತ್ಯಾಚಾರ ಕೊಲೆ ಆಗ್ತಾನೆ ಇದೆ. ಯಾಕೆ ಅಂದ್ರೆ ಸೂಕ್ತವಾದಂತ ಕಾನೂನು ಕ್ರಮ ಯಾರು ತಗೊಳ್ತಾ ಇಲ್ಲ. ರಾಜ್ಯ ಸರ್ಕಾರ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ, ಯಾರ್ದೋ ಬಡವ್ರ ಮನೆ ಹೆಣ್ಮಕ್ಳು ನಮ್ಗೇನ್ ಆಗ್ಬೇಕು ಅಂತ ಮಾಡ್ತಾ ಇರುವಂತ ತಾತ್ಸರದಿಂದ ಪ್ರತಿ ದಿವಸ ಒಂದು ಹೆಣ್ಮಗು ಮೇಲೆ ಅತ್ಯಾಚಾರ ಕೊಲೆ ಆಗ್ತಾ ಇದೆ. ಅದೆಲ್ಲ ನಿಲ್ಬೇಕು ಅಂದ್ರೆ ಕಠಿಣವಾದಂತ ಕ್ರಮ ಬರ್ಬೇಕು. ಕಠಿಣವಾದ ಕ್ರಮ ಯಾವಾಗ ಬರುತ್ತೆ ಅಂದ್ರೆ ಯಾವಾಗ ವಿ ವಿ I P ಮಕ್ಕಳು, ವಿ I P ಮಕ್ಕಳು, ರಾಜಕಾರಣಿಗಳು ಮಕ್ಕಳು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಅತ್ಯಾಚಾರ ಆಗುವಂತ ಅನುಭವ ಆಗುತ್ತೆ, ಆವಾಗ ಮಾತ್ರ ಕಾನೂನು ಬದಲಾಗುತ್ತೆ ಅನ್ಸುತ್ತೆ. ಅಲ್ಲಿವರೆಗೂ ಯಾವುದೇ ಒಂದು ಕಾನೂನು ಬದಲಾವಣೆ ಆಗೋದಿಲ್ಲ. ಬಟ್ ನಿರಂತರವಾಗಿ ನಮ್ ಸೌಜನ್ಯ ಹೋರಾಟ ನಡೀತಾನೆ ಇರುತ್ತೆ. ಸೌಜನ್ಯಕ್ಕೋಸ್ಕರ ಅವಳ ಧ್ವನಿಯಾಗಿ ನಾವೆಲ್ಲರೂ ನಿಂತಿರ್ತೀರಿ. ಆದಷ್ಟು ಬೇಗ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಆರೋಪಿಗಳಿಗೆ ಕಾನೂನಲ್ಲಿ ಶಿಕ್ಷೆ ಆಗದಿರ ಇರ್ಬೋದು, ಬಟ್ ಖಂಡಿತ ಭಗವಂತನ ನ್ಯಾಯಾಲಯದಲ್ಲಿ ಅವಳೇ ಒಂದು ಶಕ್ತಿ ದೇವತೆ ಆಗಿ ಕೂತಿದ್ದಾಳೆ. ಸೊ ಖಂಡಿತ ಭಗವಂತನ ನ್ಯಾಯಾಲಯದಲ್ಲಿ ಕರ್ಮ ಅನ್ನೋದು ಬಂತಂದ್ರೆ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳ್ತೀನಲ್ವಾ. ಕಾದು ನೋಡಿ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನಿಮ್ಮೂರಲ್ಲಿ ಫೇಮಸ್ ಅಂತ ಇದು.
ಹೌದು, ಅದು ಮಲ್ಲಿಗೆ, ಮಂಗಳೂರು ಮಲ್ಲಿಗೆ.
ಏನು ಹೂವಮ್ಮ ಅದು? ಮಲ್ಲಿಗೆ. ತೆಗೆದ್ಬಿಡು ಗಮ್ಮು. ಹ್ಮ್.
ಮೋನೆ ತೆಲಿತದೆ ಮೋನೆದ ಸ್ಮೈಲ್ ತೂಲೆ. ಹ್ಮ್.
ಮಾತಾಡಮ್ಮ.
ಇವತ್ತು ಧರ್ಮಸ್ಥಳದಲ್ಲಿ ನನ್ನ ತಂಗಿ ಸೌಜನ್ಯ ಹತ್ರ ಬಂದಿದ್ದೀರಿ. ಸೊ ಹೋದ ವರ್ಷ ಕೂಡ ನಾನು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂಡಿಲ್ಲ, because ಎಲ್ಲಿವರೆಗೂ ನಮ್ ಸೌಜನ್ಯಗೆ ನ್ಯಾಯ ಸಿಗೋದಿಲ್ವೋ ಅಲ್ಲಿವರೆಗೂ ನಮ್ಗೆ ಯಾವುದೇ ತರ ಆಚರಣೆ ಇನ್ನೊಂದು ಬೇಕಾಗಿಲ್ಲ.
ಇದ್ರ ಬಗ್ಗೆ ಹೇಳ್ಬಿಡಮ್ಮ ಸರ್. ಸಂಧ್ಯೆ ಎಲ್ಲಮ್ಮ ಇದೆಯಾ ಈಗ?
ಇವತ್ತು ನಾವು ಧರ್ಮಸ್ಥಳದಲ್ಲಿ ಸೌಜನ್ಯ ಶಕ್ತಿ ದೇವತೆ ಹೆಣ್ಮಗ್ಳ ಹತ್ರ ಇದ್ದಾನೆ, ನನ್ನ ತಂಗಿ ಅವಳು.
ಹ್ಮ್ ಈಗ ಅಲ್ಲ. ಹ್ಮ್.
ದಾಖಲೆ.
ಒಳ್ಳೆ ನೀರು ಬರ್ಪುಂಡು.